ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊನ್ನೆಯ ಪತ್ರಿಕೆಯಲ್ಲಿ ನೋಡಿರ್ತೀರಾ, ಒಳ ಮೀಸಲಾತಿ ಅವಧಿಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತೆರಡು ತಿಂಗಳು ಅವಧಿಯನ್ನು ವಿಸ್ತರಣೆ ಮಾಡಬೇಕು ಅಂತೇಳಿ ಏನಿದು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ರಚಿಸಿದ್ದಾರೆ. ಈ ಒಳ ಮೀಸಲಾತಿ ವರದಿ ಸಲ್ಲಿಕೆಗೆ ಸಂಬಂಧಪಟ್ಟಾಗೆ ಅವರು ಇನ್ನೂ 2 ತಿಂಗಳು ಅವಧಿಯನ್ನು ಕೇಳಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಅದ್ರ ಬಗ್ಗೆ ಯಾಕೆ ಅವಧಿ ವಿಸ್ತರಣೆ ಆಗ್ತಾ ಹೋಗ್ತಾ ಇದೆ, ಸರ್ಕಾರ ಈ ವಿಷಯವನ್ನು ಹೇಳಿದಂಥದ್ದು ನವಂಬರ್ ಡಿಸೆಂಬರಲ್ಲೇ I think ಅವರೇ ಹೇಳ್ಕೊಂಡು ಬಂದಿದ್ದು ಇನ್ನು 3 ತಿಂಗಳು 3 ತಿಂಗಳು ಅಂದಿದ್ರು. ಫೆಬ್ರವರಿ ಮಾರ್ಚ್ ಅಂತ್ಯದ ವೇಳೆಗೆ ಇದು ಮುಗಿಬೇಕಾಗಿತ್ತು. ಬಟ್ ಇದು ಅಪ್ ಟು ಸ್ಟಿಲ್ ಮೇ, ಇನ್ನು ಜೂನ್ ಜುಲೈ ಇನ್ನೂ 2 ತಿಂಗಳಾದರೂ ಕೂಡ ಮುಗಿಯುವಂಥ ಹಂತ ಕಾಣ್ತಾ ಇಲ್ಲ. ಇಲ್ಲಿ ಎಲ್ಲಿ ವಿಫಲತೆ ಆಯಿತು, ಮೊದಲನೇದಾಗಿ ಯಾವಾಗ ಅಂತಿಮವಾಗಿ ಜಾರಿ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ, ಹೇಳ್ತೀನಿ. ನಿನ್ನೆ ಸರ್ಕಾರದ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಇತ್ತು. ಸೊ ಆ ಮೀಟಿಂಗಲ್ಲಿ ಒಂದು ಡಿಸಿಷನ್ ತೆಗೆದುಕೊಳ್ಳೋಕೆ ರೆಡಿ ಇದ್ದರು. ತುಂಬ ಜನ ಸಜೆಷನ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಈಗ ಬರೀ ರಾಜ್ಯ ಸರ್ಕಾರ ಇಲ್ಲಿದ್ದು ಮಾತ್ರ ಕೇಂದ್ರೀಕೃತ ಮಾಡಿಕೊಳ್ಳದೆ ಈಗ ಪಕ್ಕದ ರಾಜ್ಯಗಳಾದ ತೆಲಂಗಾಣದಲ್ಲಿ ಜಾರಿಯಾಗಿದೆ ಒಳ ಮೀಸಲಾತಿ. ಸೊ ಅಲ್ಲಿ ಯಾವ ರೀತಿಯಾಗಿ ಕ್ವಿಕ್ಕಾಗಿ ಪ್ರೊಸೆಸ್ ಮುಗಿಸೋದಕ್ಕೆ ಏನೆಲ್ಲ ಅವರು ಕ್ರಮವನ್ನು ಕೈಗೊಂಡರು ಅದನ್ನು ಕೂಡ ಅನುಸರಿಸಿ ಅಂತ ಕೂಡ ಹೇಳಿದಾರಂತೆ ತುಂಬ ಜನ. ಆ್ಯಂಡ್ ಇನ್ನೊಂದು ಈಗ ಮೇನ್ ಉಳಿದಿರುವಂಥ ಸಮೀಕ್ಷೆ ಏನು ಅಂತಂದ್ರೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳೋದಕ್ಕೆ ಈಗ ಆ್ಯಪ್ ಮೂಲಕ ಅವಕಾಶ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆ ಮನೆ ಮನೆಗೂ ಕೂಡ ವಿಸಿಟ್ ಕೊಡೋದಿದೆ. ಈಗ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆದಿದೆ. ಬಟ್ ನಮ್ಮ ಬೆಂಗಳೂರಿನ ಭಾಗದಲ್ಲಿ ಇಲ್ಲಿ ಸದ್ಯಕ್ಕೆ ಮನೆ ಮನೆಗಳಿಗೆ ಹೋಗಿ ಶಿಕ್ಷಕರು ಮಾಹಿತಿಯನ್ನು ಕಲಿಯೋಕೆ ಸ್ವಲ್ಪ ಕಷ್ಟ ಆಗ್ತಾ ಇರೋದು. ಅಂದರೆ ಇಲ್ಲಿರುವಂಥ ಜನ ವರ್ಕಿಂಗ್ ಪೀಪಲ್ಸ್, ಅವ್ರು ವರ್ಕ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಸೊ ಅವರು ಹೋದಾಗ ಸರಿಯಾದ ಮಾಹಿತಿ ಲಭ್ಯ ಆಗಲ್ಲ. 45% ಮಾತ್ರ ಇಲ್ಲಿ ಬೆಂಗಳೂರಿನ ಜಿಲ್ಲೆಗಳಲ್ಲಿ ಮುಗಿದಿರುವಂಥದ್ದು. ಸೊ ಇದು ಒಂದು ಕಾರಣ ಆಗಿದೆ. ಆ್ಯಂಡ್ ಇನ್ನೊಂದು ಶಿಕ್ಷಕರ ಕೊರತೆ ಕೂಡ ಆಗ್ತಾ ಇದೆ ಈ ಒಂದು ಒಳ ಮೀಸಲಾತಿ ಸಮೀಕ್ಷೆಗೆ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ. ಸೊ ಅದಕ್ಕೆ ಆ್ಯಪ್ ಮೂಲಕ ಕೂಡ ಕ್ವಿಕ್ಕಾಗಿ ಪ್ರೊಸೆಸ್ ಮಾಡ್ತಾ ಇದ್ದಾರೆ. ಈಗ ಸಮೀಕ್ಷೆ ಮಾಡೋದು ಅಥವಾ ಒಳ ಮೀಸಲಾತಿ ವರದಿ ಅಂತಿಮ ಆಗೋದಕ್ಕೆ ಯಾವುದೇ ಒತ್ತಡ ಇರಲಿಲ್ಲ. ಬಟ್ ನೇಮಕಾತಿಗಳಿಗೆ ತಡೆ ಆಗಿರೋದ್ರಿಂದ ಮುಖ್ಯವಾದಂಥ ಒತ್ತಡ ಕ್ರಿಯೇಟ್ ಆಗಿದೆ. ಇನ್ ಕೇಸ್ ನೇಮಕಾತಿಗಳಿಗೆ ಚಾಲನೆ ಇತ್ತು, ಒಳ ಮೀಸಲಾತಿ ವರದಿದ್ದು ಏನೋ ನಡೀತಾ ಇತ್ತು ಪ್ರೊಸೆಸ್ ಅಂತಂದಿದ್ರೆ ಯಾರು ಕೂಡ ಇದನ್ನು ಇಷ್ಟೊಂದು ಕ್ವಿಕ್ಕಾಗಿ ಮಾಡಿ ಅಂತ ಒತ್ತಡವನ್ನು ಹಾಕೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಸಮುದಾಯದ 30 ವರ್ಷದ ಹೋರಾಟ, 30-35 ವರ್ಷದ ಹೋರಾಟಕ್ಕೆ ಒಂದು ತಕ್ಕ ಜಯ ಸಿಕ್ಕಿದೆ. ಅವರು ಪಾಪ ಇಷ್ಟು ವರ್ಷ ಅನುಭವಿಸಿದಂಥ ಯಾತನೆ, ಆ ಒಂದು ನೋವಿಗೆ ಒಂದು ಫಲ ಸಿಕ್ಕಿದೆ. ಸೊ ಅದು ಸರಿಯಾಗಿ ಸಮರ್ಪಕವಾಗಿ ಕೆಲಸ ಆಗಬೇಕು. ಬಟ್ ಅದರ ಜೊತೆ ಈ ಕಡೆ ವಿದ್ಯಾರ್ಥಿಗಳ ನೋವನ್ನು ಕೂಡ ಸರ್ಕಾರ ಆಲಿಸಬೇಕು. ಈಗ ಬೇರೆ ಬೇರೆ ಸಮುದಾಯಗಳಿಗೆ ಸಂಬಂಧಪಟ್ಟ ಓಕೆ, ಬಟ್ OBC ಮತ್ತು ಜನರಲ್ ಮೆರಿಟ್ನ ಕ್ಯಾಂಡಿಡೇಟ್ಸ್ಗಳಿಗೆ ವಯೋಮಿತಿ ಸಡಿಲಿಕೆ ಕಂಪಲ್ಸರಿ ಬೇಕಾಗಿದೆ, ಆಲ್ರೆಡಿ ನೀಡಿದೆ. Because of Covid ಪ್ಯಾಂಡಮಿಕ್ಕಿಂದ ನೋಟಿಫಿಕೇಷನ್ ಆಗಿಲ್ಲ, ಆಮೇಲೆ ಹಲವಾರು ದಿನಗಳಿಂದ ನೋಟಿಫಿಕೇಷನ್ಗಳಿಗೆ ಬ್ರೇಕ್ ಬಿದ್ದಿದೆ. ಸೊ ಅವ್ರದ್ದು ಈಗ ವಯೋಮಿತಿ ಸಡಿಲಿಕೆ ಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಇನ್ ಕೇಸ್ ಇದು ಒಳ ಮೀಸಲಾತಿಯಿಂದ ಇನ್ನಷ್ಟು ಮುಂದೆ ಹೋಗ್ತಾ ಹೋದರೆ ನೇಮಕಾತಿಗಳು ಕಂಪ್ಲೀಟಾಗಿ ಅವರಿಗೆ ಏಜ್ ಲಿಮಿಟ್ ಕ್ರಾಸ್ ಆಗಿ ಹೋಗ್ಬಿಡುತ್ತೆ. ಆಗ ಅವರು ನೆಕ್ಸ್ಟ್ ಯಾವುದೇ ಪರೀಕ್ಷೆಗಳನ್ನು ಬರೆಯೋದಕ್ಕೂ ಕೂಡ ಅವರಿಗೆ ಅವಕಾಶ ಇಲ್ಲದಂತಾಗುತ್ತೆ. ಅವಕಾಶ ವಂಚಿತರಾದಂಥ ಪ್ರತಿಭೆಗಳು ಈಗ ತುಂಬ ಜನ ಎಲ್ಲ ಓದ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಂಡು ಕಷ್ಟಪಟ್ಟಿದ್ದು ವ್ಯರ್ಥ ಆಗೋಗುತ್ತೆ. ಸೊ ಅದಕ್ಕೆ ಅವರು ತುಂಬ ಸ್ಟ್ರಗಲ್ ಮಾಡ್ತಾ ಇರೋದು. ಸರ್ಕಾರ ಈ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಗಮನ ಹರಿಸಿ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕ್ವಿಕ್ಕಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಈಗ ಆಲ್ರೆಡಿ ಇನ್ನೊಂದು ಹಂತದ ಸಮೀಕ್ಷೆ ಉಳ್ಕೊಂಡಿದೆ, ಅದೇ ಫೋನ್ ಮೂಲಕ ಈಗ ಆ್ಯಪ್ ಮೂಲಕ ಡಿಕ್ಲರೇಷನ್ ಮಾಡೋದು. ಸೊ ಅದಾಯಿತು ಅಂತಂದರೆ ಇಮಿಡಿಯೇಟಾಗಿ ವರದಿ ಸಲ್ಲಿಕೆ ಆಗುತ್ತೆ. ಅದಾದಮೇಲೆ ಪಬ್ಲಿಕ್ ಅಬ್ಜೆಕ್ಷನು, ಅದಾದಮೇಲೆ ಎಲ್ಲ ಸರಿ ಹೋಗುತ್ತೆ. ಒಟ್ಟಿನಲ್ಲಿ 2 ತಿಂಗಳ ಅವಧಿ ವಿಸ್ತರಣೆ ಬಗ್ಗೆ ಸರ್ಕಾರ ಇನ್ನೂ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ಬಟ್ ಕಮಿಟಿ ಏನು ಹೇಳಿ ಕೇಳ್ಕೊಂಡಿದೆ, ನಮಗೆ 2 ತಿಂಗಳ ಅವಕಾಶ ಕೊಡಿ ಅಂತ. ಬಟ್ ಅದಕ್ಕೆ ಸರ್ಕಾರ ಇನ್ನೂ ಯಾವ ರೀತಿಯಾಗಿ ಸ್ಪಂದಿಸಿದೆ ಅನ್ನೋ ಮಾಹಿತಿ ಇಲ್ಲ. ಬಟ್ ಸದ್ಯಕ್ಕಂತೂ 2 ತಿಂಗಳು ಎಕ್ಸ್ಟೆಂಡ್ ಮಾಡೋದಕ್ಕೆ ಸರ್ಕಾರಕ್ಕೂ ಕೂಡ ಕಷ್ಟ ಇದೆ. ಕಾರಣ ಸುತ್ತಮುತ್ತ ಎಲ್ಲ ರೀತಿಯಿಂದ ಒತ್ತಡ ಇದೆ. ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ದಾರೆ. ಏನು ಹೇಳ್ತಾರೆ ಅವ್ರು ನೇರವಾಗಿ ಹೇಳ್ತಾರೆ. ಈಗ ನಮ್ಮ ವಿದ್ಯಾರ್ಥಿ ಬಳಗದಲ್ಲೇ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಎಲ್ಲ ಒಂದು ಒಕ್ಕೂಟದಲ್ಲೂ ಕೂಡ ಹೇಳುವಂಗೆ ಕೇಳಿ ಬರ್ತಕ್ಕಂಥದ್ದು, ಇವ್ರ ಹತ್ರ ಸರಿಯಾದ ರೀತಿಯಿಂದ ಹಣ ಇಲ್ಲ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ, ಅದಕ್ಕೆ ಇವರು ಇದನ್ನು ನೆವ ಇಟ್ಕೊಂಡು ಮುಂದೆ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕಾಮನ್ ಈಗ ವಿರೋಧ ಪಕ್ಷದವರು ಕೂಡ ಅದನ್ನು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಸರ್ಕಾರ ಈ ವಿಷಯವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಬಟ್ ಇನ್ನಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಆದಷ್ಟು ಬೇಗ ಮುಗಿಸಿದ್ರೆ ತುಂಬಾ ಒಳ್ಳೆಯದು. ಮುಗಿಸಿದ್ರ ಜೊತೆಗೆ ನೇಮಕಾತಿಗಳಿಗೂ ಕೂಡ ಚಾಲನೆ ಕೊಡಬೇಕು. ಬರೀ ನೀವು ಒಳ ಮೀಸಲಾತಿ ವರದಿ ಸಲ್ಲಿಕೆ ಆಯಿತು, ಒಂದೆರಡು ನೋಟಿಫಿಕೇಷನ್ ಮಾಡ್ತೀವಿ ಅಂದರೆ ಆಗಲ್ಲ. ಈಗ ಶಿಕ್ಷಕರ ನೇಮಕಾತಿ ಆಗೋದಿದೆ, SD FDA ನೇಮಕಾತಿಗಳಿವೆ, ಬೇರೆ ಬೇರೆ ಪೊಲೀಸ್ ಇಲಾಖೆದಿದೆ, ಎಲ್ಲ ಇಲಾಖೆಗಳದ್ದು ಕೂಡ ತುಂಬ ಅಂದರೆ ತುಂಬ ವೇಕೆನ್ಸೀಸ್ ಇದೆ. ಈಗ ಸರ್ಕಾರ ಆಡಳಿತಕ್ಕೆ ಬರಬೇಕಾದ್ರೆ ಹೇಳಿರುವಂಥದ್ದು ನಾವು ಪ್ರತಿ ವರ್ಷ 1 ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ. ಎಲ್ಲಿ ಭರ್ತಿ ಮಾಡಿದ್ದಾರೆ? ಇನ್ನೂ ಕೂಡ ಯಾವುದೂ ಇಲ್ಲ. ಸೊ ಅದಕ್ಕೆ ಈಗ ಕ್ವಿಕ್ಕಾಗಿ ಈ ಒಂದು ಪ್ರೊಸೆಸ್ ಆದಮೇಲೆ ನೋಟಿಫಿಕೇಷನ್ ಮಾಡ್ತಾ ಹೋದರೆ ಎಲ್ಲರಿಗೂ ಕೂಡ ಅವಕಾಶ ಸಿಗುತ್ತೆ. ಆ್ಯಂಡ್ ವಿತ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಡಬೇಕು ಅನ್ನೋದು ಒಂದು ಬಹುದೊಡ್ಡ ಬೇಡಿಕೆ ಎಲ್ಲ ಅಭ್ಯರ್ಥಿಗಳಿಂದ. ಇದು ಖಂಡಿತವಾಗಿ ಆಗಬೇಕು. ಯಾವುದು ಕೊಡ್ತೀರೋ ಬಿಡ್ತೀರೋ ಪೊಲೀಸ್ ಇಲಾಖೆದಂತೂ ಖಂಡಿತವಾಗಿ ಕೊಡಬೇಕು. ಕಾರಣ ಕಾನ್ಸ್ಟೇಬಲ್ ಹುದ್ದೆ ಆಕಾಂಕ್ಷಿಗಳಂತೂ ತುಂಬ ಸಫರ್ ಆಗ್ತಾ ಇದ್ದಾರೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇರ್ತಕ್ಕಂಥದ್ದು. ಅದನ್ನು ನೇರವಾಗಿ ಗೃಹ ಸಚಿವರಿಗೂ ಕೂಡ ಮನವರಿಕೆ ಮಾಡಿಕೊಡಲಾಗಿದೆ. ಎಷ್ಟು ಬಾರಿ ಅಂತ ಅದನ್ನು ಪದೇ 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 ಹೇಳ್ಕೊಂಡು ಪದೇ ಪದೇ ಅವರ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳೋಕ್ಕಾಗತ್ತೆ. ಈಗ ಎಷ್ಟು ಅಭ್ಯರ್ಥಿಗಳು ಓಡಾಡಿದ್ದಾರೆ ಅಂತಂದರೆ ಈ ವಿಷಯಕ್ಕೆ ಅದು ಹೇಳ್ತಿರೋದು. ಸೊ ಅದು ಅವರ ಪ್ರತಿಫಲ ಏನು ಪರಿಶ್ರಮ ಇದೆ ಅದಕ್ಕೆ ಪ್ರತಿಫಲ ಅನ್ನೋದು ಸಿಗಬೇಕು ಈ ವಿಷಯದಲ್ಲಿ. ಸೊ ಸದ್ಯಕ್ಕೆ ಒಳ ಮೀಸಲಾತಿಯ ವಿಚಾರ ಕುರಿತಂತೆ ಇಷ್ಟು ಮಾಹಿತಿ ಇದೆ. ಇನ್ನೂ ಏನಾದರೂ ಹೆಚ್ಚಿನ ಅಪ್ಡೇಟ್ ಸಿಕ್ಕರೆ ಖಂಡಿತವಾಗಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.